ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, R P F ಅಂದರೆ ಆರ್ ಪಿ ಎಫ್ನ ಓಲ್ಡ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಹದಿಮೂರನೇ ತಾರೀಕಿನಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ, ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ್ರೆ. ಓಕೆ, ಅಂದರೆ ಆರ್ ಪಿ ಎಫ್ನಲ್ಲಿ ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದೇನೆ. ಓಕೆ, ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಆಗಿದ್ರೆ ಈಗ ಓಕೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ಓಕೆ, ಒಂದನೇ ಕ್ವಶನ್ ಏನು ಕೇಳಿದಾನಂತ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾನ್ರಿ, ಎರಡು ಸಂಖ್ಯೆಗಳ ಎರಡು ಸಂಖ್ಯೆಗಳು ನಾಲ್ಕು ಅನುಪಾತ ನಾಲ್ಕು ಅನುಪಾತ ಐದು ಅನುಪಾತದಲ್ಲಿರುತ್ತವೆ ಮತ್ತು ಅವುಗಳ ಎಲ್ ಸಿ ಎಮ್ ಅಂದರೆ ಲಸ ಲಸ ಎಷ್ಟು ನೂರು ಆಗಿದೆ, ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನ್ರಿ. ಓಕೆ, ಇದು R R B R R B R P F S I ಹನ್ನೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳು ಎಷ್ಟದಾವ್ರಿ, ನಾಲ್ಕು ಅನುಪಾತ ಐದರಲ್ಲಿ ಕೊಟ್ಟಿದ್ದಾನೆ. ಓಕೆ, ಅದರ ಅನುಪಾತ ಕೊಟ್ಟಿದ್ದಾನೆ, ನಾಲ್ಕು ಅನುಪಾತ ಐದು ಅನುಪಾತದಲ್ಲಿ ಅದಾವ್ರಿ. ಅವುಗಳು L C M L C M ಎಷ್ಟು ಕೊಟ್ಟಿದ್ದಾನೆ ರೀ, ಲಸ ಎಲ್ ಸಿ ಎಮ್ ಅಂದ್ರೆ ಲಸ ರೀ ಎಷ್ಟು ಕೊಟ್ಟಿದ್ದಾನೆ ರೀ, ನೂರು ಕೊಟ್ಟಿದ್ದಾನೆ ರೀ. ಓಕೆ, ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿ ಅಂತ ಹೇಳಿದಾನೆ, ಆ ಸಂಖ್ಯೆಗಳ ವ್ಯತ್ಯಾಸವನ್ನು ಕಂಡುಹಿಡಿ ಅಂತ ಹೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಎಲ್ ಸಿ ಎಮ್ ಕೊಟ್ಟಾಗ ಇಲ್ಲಿ ಏನಾದರೂ ಎಲ್ ಸಿ ಎಮ್ ಕೊಟ್ಟಿದ್ರಂದ್ರೆ ಈ ಸಂಖ್ಯೆಗೆ ಭಾಗಾಕಾರ ಮಾಡಬೇಕು. ಓಕೆ, ಇವೆರಡೂ ಸಂಖ್ಯೆಗೆ ಭಾಗಾಕಾರ ನೂರರಿಂದ ಮಾಡಬೇಕು. ಓಕೆ, ನಾವು ಏನಾದರೂ ಎಚ್ ಸಿ ಎಫ್ ನೂರು ಕೊಟ್ಟಿದ್ದೀನಂದ್ರೆ ಗುಣಾಕಾರ ಮಾಡಬೇಕು, ಎಲ್ ಸಿ ಎಮ್ ಕೊಟ್ಟಿದ್ದಂದ್ರೆ ಭಾಗಾಕಾರ ಮಾಡಬೇಕು. ಓಕೆ, ಎಚ್ ಇಲ್ಲಿ ನೋಡಿರಿ, ಎಚ್ ಸಿ ಎಫ್ ಮಸ ಕೊಟ್ಟಿದ್ದೀನಂದ್ರೆ ಭಾಗಾಕಾರ ಮಾಡಬೇಕು, ಎಲ್ ಸಿ ಎಮ್ ಕೊಟ್ಟಿದ್ದೀನಂದ್ರೆ ಗುಣಾಕಾರ ಇಲ್ಲರಿ, L C H C F ಕೊಟ್ಟಿದ್ದಂದ್ರೆ ಭಾಗಾಕಾರ ಮಾಡಬೇಕು, L C L C M ಕೊಟ್ಟಿದ್ದಂದ್ರೆ ಭಾಗಾಕಾರ ಮಾಡಬೇಕು, ಎಚ್ ಸಿ ಎಫ್ ಕೊಟ್ಟಿದ್ದಂದ್ರೆ ಗುಣಾಕಾರ ಮಾಡಬೇಕು. ಓಕೆ, ಅವೇನು ಕೊಟ್ಟಿದ್ದಾನೆ ರೀ ಈಗ, ಎಲ್ ಸಿ ಎಮ್ ಲಸ ಕೊಟ್ಟಿದ್ದಾನೆ ರೀ ಈಗ. ಓಕೆ, ಲಸ ಕೊಟ್ಟಿದ್ದಂದ್ರೆ ಭಾಗಾಕಾರ ಮಾಡ್ಬೇಕು ರೀ. ಈಗ ನಾಲ್ಕು ಬಾಗ್ಲೆ ನೂರು ಬಾಗ್ಲೆ ನಾಲ್ಕು ಅಂದ್ರೆ ಎಷ್ಟಾಗತ್ತೆ ರೀ, ನೂರನ್ನು ನಾಲ್ಕರಲ್ಲೇ ಭಾಗಾಕಾರ ಮಾಡಿದ್ರೆ ಎಷ್ಟಾಗತ್ತೆ ರೀ, ನಾಲ್ಕು ಇಪ್ಪತ್ತೈದಲೇ ನೂರು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಎಷ್ಟಾಗತ್ತೆ ರೀ, ಐದು ಒಂದಲೇ ಐದು ಎರಡಲೇ ಹತ್ತಂದ್ರೆ ಇದು ಇಪ್ಪತ್ತಾಗತ್ತೆ ರೀ. ಓಕೆ, ಒಂದು ಸಂಖ್ಯೆ ಇಪ್ಪತ್ತೈದು ರೀ, ಇನ್ನೊಂದು ಸಂಖ್ಯೆ ಇಪ್ಪತ್ತೈದು ರೀ. ಓಕೆ, ಒಂದು ಸಂಖ್ಯೆ ಇಪ್ಪತ್ತೈದು, ಇನ್ನೊಂದು ಸಂಖ್ಯೆ ಇಪ್ಪತ್ತೈದು ರೀ. ಓಕೆ, ಅವೇನಕ್ಕೆ ಏನ್ರಿ ಅವ ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಅವುಗಳ ವ್ಯತ್ಯಾಸವನ್ನು ಅಂತಂದರೆ ಇವೆರಡರ ನಡುವಿನ ವ್ಯತ್ಯಾಸ ಇಪ್ಪತ್ತೈದು ಮೈನಸ್ ಇಪ್ಪತ್ತರ ನಡುವಿನ ವ್ಯತ್ಯಾಸ ಎಷ್ಟಾಗುತ್ತೆ ಸ್ನೇಹಿತರೆ, ಐದು ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ, ಐದು ಆಗತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಆಪ್ಷನ್ ಸಿ ಐದು ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಸ್ನೇಹಿತರೆ ಇದು ಆಪ್ಷನ್ ಸಿ ಆಗತ್ತೆ ರೀ. ಇಲ್ಲಿ ಇಲ್ಲಿ ನೋಡ್ರಿ, ಇದು R R B R P F S I S I ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದಕ್ಕೆ. ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ.
ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಎರಡನೇ ಕ್ವಶನ್, ಎಚ್ ಸಿ ಎಫ್ ಒಂಬತ್ತು ಆಗಿರುವ ಎರಡು ಸಂಖ್ಯೆಗಳು ಐದು ಅನುಪಾತ ಏಳು ಅನುಪಾತದಲ್ಲಿದ್ದರೆ ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಎರಡು ಸಂಖ್ಯೆಗಳು ಯಾವ್ದಾವ್ರಿ? ಐದು ಅನುಪಾತ ಏಳು ಅದಾವ್ರಿ. ಅವೇನು ಕೊಟ್ಟಿದ್ದಾನೆ ರೀ? ಎಚ್ ಸಿ ಎಫ್ ಒಂಬತ್ತು ಕೊಟ್ಟಿದ್ದಾನೆ ನೋಡ್ರಿ. ಈಗ ಆಗಲೇ ಆಗಲೇ ಏನು ಕೊಟ್ಟಿದ್ದಾರೆ? ಲಸ ಕೊಟ್ಟಿದ್ದ, ಈಗ ಎಚ್ ಸಿ ಎಫ್ ಕೊಟ್ಟಿದ್ದಾನೆ. ಓಕೆ, ಎಚ್ ಸಿ ಎಫ್ ಎಷ್ಟು ಕೊಟ್ಟಿದ್ದಾನೆ ರೀ? ಒಂಬತ್ತು ಕೊಟ್ಟಿದ್ದಾನೆ. ಓಕೆ, ಎಚ್ ಸಿ ಎಫ್ ಕೊಟ್ಟು ಎಚ್ ಸಿ ಎಫ್ ಕೊಟ್ಟಿದ್ದಾನೆ ಅಂದ್ರೆ ಮೋಸ ಕೊಟ್ಟಿದ್ದಾನೆ ಅಂದರೆ ಏನು ಮಾಡೋಣ ಅಂತ ಹೇಳಿದ್ದೆ, ಗುಣಾಕಾರ ಮಾಡ್ಬೇಕು ಈಗ. Okay, next L C M ಕೊಟ್ಟಿದ್ದಾನೆ ಅಂದರೆ ಭಾಗಾಕಾರ ಮಾಡ್ತಿದ್ದೀವಿ. ಓಕೆ, ಅವೇನು ಕೊಟ್ಟಿದ್ದಾನೆ? ಎಚ್ ಸಿ ಎಫ್ ಕೊಟ್ಟಿದ್ದಾನೆ ರೀ. ಈಗ ಇದನ್ನು ಮೋಸ ಮಾ ಇದನ್ನು ಗುಣಾಕಾರ ಮಾಡ್ಬೇಕು. ಎಷ್ಟರಲ್ಲೇ ರೀ? ಒಂಬತ್ತರಲ್ಲೇ. ಇದಕ್ಕೆ ಒಂಬತ್ತರಲ್ಲೇ ಗುಣಾಕಾರ ಮಾಡ್ಬೇಕು ರೀ. ಈ ಸಂಖ್ಯೆಗೆ ಒಂಬತ್ತರಲ್ಲೇ ಗುಣಾಕಾರ ಮಾಡ್ಬೇಕು ಈಗ. ಓಕೆ, ಒಂಬತ್ತೈದಲೇ ನಲವತ್ತೈದು ಆಗತ್ತೆ ರೀ. ಇದು ಇದು ಒಂಬತ್ತೇಳೆ ಅರವತ್ತ ಮೂರು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ಏನಕ್ಕೆ ಏನ್ರಿ, ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತಿದ್ದಾನೆ. ಓಕೆ, ನೆಕ್ಸ್ಟ್ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆನ ಮೈನಸ್ ಮಾಡ್ಬೇಕು ರೀ. ವ್ಯತ್ಯಾಸವನ್ನು ಕಂಡುಹಿಡಿ ಅಂತ ಹೇಳಿದಾನೆ ರೀ. ಈಗ ಅರವತ್ತೈದು ಮೈನಸ್ ಅರವತ್ತ್ಮೂರು ಮೈನಸ್ ನಲವತ್ತ ಐದು. ಓಕೆ, ಹದಿಮೂರಲ್ಲಿ ಐದು ಹೋದ್ರೆ ಎಂಟು ಆಗತ್ತೆ ರೀ. ನೆಕ್ಸ್ಟ್ ಆರಲ್ಲಿ ಐದು ಹೋದ್ರೆ ಒಂದು, ಎಷ್ಟಾಗತ್ತೆ ರೀ ಇದು? ಹದಿನೆಂಟು. ಅರವತ್ತ್ಮೂರಲ್ಲಿ ನಲವತ್ತೈದು ಹೋದ್ರೆ ಎಷ್ಟಾಗತ್ತೆ ರೀ? ಹದಿನೆಂಟು ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಹದಿನೆಂಟು, eighteen. Okay, option B correct answer ಆಗುತ್ತೆ ಸ್ನೇಹಿತರೆ ಇದು, ಆಪ್ಷನ್ ಬಿ ಹದಿನೆಂಟು. ಓಕೆ, ಇದು ನೋಡಿ ಸ್ನೇಹಿತರೆ, ಇದು R R R R B R P F S I ಹನ್ನೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಓಕೆ, ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂರನೇ ಕ್ವಶನ್ ಏನು ಕೇಳಿದಾನ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಎಲ್ ಸಿ ಎಮ್ ನೂರ ಇಪ್ಪತ್ತು ಕೊಟ್ಟಿದ್ದಾನೆ ರೀ. ಅವುಗಳ ಎರಡು ಎರಡು ಸಂಖ್ಯೆಗಳ ಎಲ್ ಸಿ ಎಮ್ ನೂರ ಇಪ್ಪತ್ತು ಮತ್ತು ಅವುಗಳ ವರ್ಗಗಳ ಮೊತ್ತ ಎರಡುನೂರ ಎಂಬತ್ತೊಂಬತ್ತು. ಈ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ ರೀ ಅವ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ಸಂಖ್ಯೆಗಳ ಎಲ್ ಸಿ ಎಮ್, ಎರಡು ಸಂಖ್ಯೆಗಳು ಯಾವಂದ್ರೆ ಯಾವಂತ ಗೊತ್ತಿಲ್ಲ ನಮಗೆ. A into B, A into B equal to ಎಷ್ಟು ರೀ? ನೂರ ಇಪ್ಪತ್ತು ಎಲ್ ಸಿ ಎಮ್ ಕೊಟ್ಟಿದ್ದಾನೆ ರೀ. ಓಕೆ, ಅವುಗಳ ವರ್ಗಗಳ ಮೊತ್ತ, ವರ್ಗಗಳ ಮೊತ್ತ ಅಂದ್ರೆ A square plus B square ವರ್ಗ ಅಂದಾನ್ರಿ. ಓಕೆ, ವರ್ಗಗಳ ಮೊತ್ತ, ಮೊತ್ತ ಅಂದ್ರೆ ಪ್ಲಸ್ ರೀ. ಎಷ್ಟು ಕೊಟ್ಟಾನ್ರಿ? ಎರಡು ನೂರ ಎಂಬತ್ತ ಒಂಬತ್ತು. ಇದ್ರದ್ದು ಒಂದು ಫಾರ್ಮುಲಾ ಯೂಸ್ ಆಗುತ್ತೆ ಸ್ನೇಹಿತರೆ. ಈಗ A plus B whole square equal to A square plus B square plus two A B. Okay, ಇಲ್ಲಿ ನೋಡ್ರಿ, ಈಗ ಎ ಸ್ಕ್ವೇರ್ ಅಂದ್ರೆ ಎಷ್ಟು ರೀ? A square plus B square ಕೊಟ್ಟೆ ಬಿಟ್ಟಿದ್ದಾನ್ರಿ ಇಲ್ಲಿ. A square plus B square ಅಂದ್ರೆ ಎರಡು ನೂರ ಎಂಬತ್ತೊಂಬತ್ತು ಪ್ಲಸ್ ಎರಡು ಎ ಇಂಟು ಬಿ ಎಷ್ಟು ಕೊಟ್ಟಾನ್ರಿ? ನೂರ ಇಪ್ಪತ್ತು ಕೊಟ್ಟಿದ್ದಾನ್ರಿ, ನೂರ ಇಪ್ಪತ್ತು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಎರಡು ನೂರ ಎಂಬತ್ತೊಂಬತ್ತು ಪ್ಲಸ್ ನೂರ ಇಪ್ಪತ್ತೆರಡಲೇ ಎಷ್ಟು ರೀ? ಎರಡು ನೂರ ನಲವತ್ತಾಗುತ್ತೆ ಸ್ನೇಹಿತರೆ ಇದು.
ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಎರಡು ನೂರ ನಲ್ವತ್ತು ರೀ. ಟೋಟಲ್ ಎರಡು ನೂರ ಎಂಬತ್ತೊಂಬತ್ತು ಪ್ಲಸ್ ಎರಡು ನೂರ ನಲ್ವತ್ತು ಎಷ್ಟಾಗತ್ತೆ ರೀ? ಐದುನೂರ ಇಪ್ಪತ್ತೊಂಬತ್ತು ಆಗತ್ತೆ ರೀ. ಓಕೆ, ಎರಡು ನೂರ ಎಂಬತ್ತೊಂಬತ್ತು ಪ್ಲಸ್ ಪ್ಲಸ್ ಎರಡು ನೂರ ನಲ್ವತ್ತು ಎಷ್ಟಾಗತ್ತೆ ರೀ? ಎರ ಐದುನೂರ ಇಪ್ಪತ್ತೊಂಬತ್ತು ಆಗತ್ತೆ ರೀ. ಓಕೆ, ಇಲ್ಲೇ ನೋಡಿ ಸ್ನೇಹಿತರೆ, ಇಲ್ಲಿ ಸ್ಕ್ವೇರ್ ಕೊಟ್ಟಿದೆ ನೋಡ್ರಿ. ಇಲ್ಲಿ A plus B square, A plus B whole square, A plus B whole square. Okay, ಇಲ್ಲಿ ನೋಡ್ರಿ, ಈ ಸ್ಕ್ವೇರ್ ಇದ್ದಿದ್ದನ್ನು ಈ ಕಡೆ ಬಂದರೆ ಏನಾಗುತ್ತೆ ರೀ? ವರ್ಗಮೂಲ ಆಗುತ್ತೆ ಸ್ನೇಹಿತರೆ. ಇದು A plus B is equal to ಐದುನೂರ ಇಪ್ಪತ್ತೊಂಬತ್ತರ ಹೋಲ್ ಸ್ಕ್ವೇರ್ ಆಗುತ್ತೆ ರೀ. ಓಕೆ, ವರ್ಗಮೂಲ ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, A plus B is equal to ಐದುನೂರ ಇಪ್ಪತ್ತೊಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ ಸ್ನೇಹಿತರೆ? ಇದು ಇಪ್ಪತ್ತ್ಮೂರು ಆಗುತ್ತೆ ರೀ. ಓಕೆ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರಲೇ ಐದುನೂರ ಇಪ್ಪತ್ತೊಂಬತ್ತು ಆಗುತ್ತೆ ರೀ. A plus B is equal to ಎಷ್ಟು ಬತ್ತು ರೀ? ಇಪ್ಪತ್ತ ಮೂರು. ಆಮೇಲೆ ಕೇಳಿದನ್ರಿ ಇಲ್ಲಿ ಆ ಈ ಸಂಖ್ಯೆಗಳ ಮೊತ್ತ ಕೇಳ್ರಿ. ಓಕೆ, ಮೊತ್ತ ಅಂದ್ರೆ ಎಷ್ಟು ಬರ್ತದೆ ಸ್ನೇಹಿತರೆ ನಮಗಿಲ್ಲಿ? ಮೊತ್ತ ಕೇಳಿದನ್ರಿ, ಮೊತ್ತ ಎಷ್ಟು ರೀ? ಎ ಪ್ಲಸ್ ಬಿದ ಇಪ್ಪತ್ತ ಮೂರು. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಇಪ್ಪತ್ತ ಮೂರು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ answer option A correct answer. Okay, ಸರಿಯಾದ ಆನ್ಸರ್ ಆಪ್ಷನ್ ಎ ಇಪ್ಪತ್ತ್ಮೂರು. ಇದು ಆರ್ ಆರ್ ಬಿಯಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು R P F R P F S I ಒಂದು ಹನ್ನೊಂದು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಅಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ತ್ರಿಕೋನದ ಎಲ್ಲ ಬದಿಗಳ ಉದ್ದದ ಅನುಪಾತ ಎರಡು ಅನುಪಾತ ಮೂರು ಅನುಪಾತ ನಾಲ್ಕರ ಅನುಪಾತದಲ್ಲಿದ್ದರೆ ಮತ್ತು ಅದರ ಪರಿಧಿಯು ಅರವತ್ತ್ಮೂರು ಸೆಂಟಿಮೀಟರ್ ಆಗಿದ್ದರೆ ನಂತರ ಉದ್ದವಾದ ಬದಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ ಎರಡು ಅನುಪಾತ ಮೂರು ಅನುಪಾತ ನಾಲ್ಕು. ಓಕೆ, ಇದರ ಅನುಪಾತದಲ್ಲಿದ್ದರೆ ಅದರ ಪರಿಧಿಯು ಅರವತ್ತ್ಮೂರು ಅಂತ ಹೇಳಿದಾನೆ. ಓಕೆ, ಅದರ ಪರಿಧಿ ಅದರ ಸುತ್ತಳತೆ ಎಷ್ಟು ರೀ? ಅರವತ್ತ್ಮೂರು ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ ಎರಡು ಮೂರು ಐದು ಐದು ನಾಲ್ಕು ಎಷ್ಟೈತ್ರಿ? ಇವಷ್ಟು ಕೂಡಿಸಿದಾಗ ಎಷ್ಟಾಗತ್ತೆ ರೀ? ಇವಷ್ಟು ಕೂಡಿಸಿದಾಗ ಎರಡು ಮೂರು ಐದು ಐದು ನಾಲ್ಕು ಒಂಬತ್ತು ಐತ್ರಿ. ಓಕೆ, ಒಂಬತ್ತನೇ ಅವ ಅರವತ್ತ್ಮೂರು ಕೊಟ್ಟಿದ್ದಾನೆ ರೀ. ಹಾಗಾದರೆ ಅವ ಏನು ಕೇಳಿದಾನೆ ರೀ? ನಂತರ ಉದ್ದವಾದ ಬದಿಯ ಉದ್ದವನ್ನು ಕಂಡುಹಿಡಿಯಿರಿ. ಉದ್ದವಾದ ಯಾವ್ದು ಇದರಲ್ಲಿ? ಎರಡು ಮೂರು ನಾಲ್ಕರಲ್ಲಿ ಉದ್ದ ಯಾವುದಾಗತ್ತೆ ರೀ? ಉದ್ದ ನಾಲ್ಕು ಆಗತ್ತೆ ರೀ. ಓಕೆ, ಹಾಗಿದ್ರೆ ನಾಲ್ಕು ಅಂದ್ರೆ ಎಷ್ಟು ಅಂತ ಕೇಳಿದಾನೆ ರೀ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಈಗ. ನಾಲ್ಕು ಇಂಟು ಅರವತ್ತ್ಮೂರು ಅಪಾನ್ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಏಳೇ ಅರವತ್ತ್ಮೂರು ಎಷ್ಟಾಗತ್ತೆ ರೀ ಇದು? ಇವೆರಡನ್ನು ಇಂಟು ಮಾಡಿದಾಗ ಏಳು ನಾಲ್ಕಲೇ ಇಪ್ಪತ್ತ ಎಂಟು. ಎಷ್ಟು ಹೆಸ್ರು ಎಷ್ಟಾಯ್ತು ರೀ ಆನ್ಸರ್ ಇದು? ಇಪ್ಪತ್ತೆಂಟು ಸೆಂಟಿಮೀಟ್ರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು ಸರಿಯಾದ answer option B twenty eight centimetre. Okay, ಇದು ನೋಡ್ರಿ, ಇದು R P F S I ಹದಿಮೂರು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಶಿಫ್ಟ್ ಮೂರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಇಪ್ಪತ್ತೆಂಟು ಸೆಂಟಿಮೀಟ್ರ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ.
ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಐದನೇ ಕ್ವಶನ್ ಏನು ಕೇಳಿದಾನಂತ ಈಗ ಇಲ್ಲಿ ನೋಡ್ರಿ, ಐದನೇ ಕ್ವಶನ್ ಏನು ಕೇಳಿದಾನ್ರಿ, ಎಕ್ಸ್ ವೈ ಮತ್ತು ಜೆಡ್ ಒಟ್ಟಿಗೆ ಕೆಲಸವನ್ನು ಪೂರ್ಣಗೊಳಿಸಿದ ರೂಪಾಯಿ ಎರಡುನೂರ ಹತ್ತು ರೂಪಾಯಿ. ನೆಕ್ಸ್ಟ್ ಎಕ್ಸ್ ವೈ ಮತ್ತು ಜೆಡ್ನ ಕೆಲಸದ ಅನುಪಾತವು ನಾಲ್ಕು ಅನುಪಾತ ಆರು ಅನುಪಾತ ಐದು ಆಗಿದ್ದರೆ ಜೆಡ್ನಿಂದ ಪಡೆದ ಹಣ ಎಷ್ಟು ಅಂತ ನಾನು, ಅಂದ್ರೆ ಜೆಡ್ನಿಂದ ಪಡೆದ ಮೊತ್ತ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಎಕ್ಸ್ ವೈ ಜೆಡ್ ಇದರ ಇವರ ಅನುಪಾತ ಎಷ್ಟು ಕೊಟ್ಟಿದ್ದಾನೆ ರೀ ಅವ? ನಾಲ್ಕು ಅನುಪಾತ ಆರು ಅನುಪಾತ ಐದನ್ನು ಕೊಟ್ಟಿದ್ದಾನೆ. ಓಕೆ, ಇವರ ಅಷ್ಟು ಹಣ ಎಷ್ಟು ಎಷ್ಟು ಗಳಿಕೆ ಮಾಡ್ತಾರೆ? ಒಟ್ಟಿಗೆ ಕೆಲಸವನ್ನು ಪೂರ್ಣಗೊಳಿಸಿದ ನಂತರ ಎಷ್ಟು ಗಳಿಕೆ ಮಾಡ್ತಾರೆ ಅವರು? ಎರಡು ನೂರ ಹತ್ತು ರೂಪಾಯಿ ಅಂತ ಕೊಟ್ಟಿದ್ದಾನೆ. ಓಕೆ, ಎರಡು ನೂರ ಹತ್ತು ರೂಪಾಯಿ. ಓಕೆ, ಟೋಟಲ್ ಇವರ ಅನುಪಾತ ಎಷ್ಟದ ನೋಡಿ ಸ್ನೇಹಿತರೆ, ಇವ್ರು ಪ್ಲಸ್ ಮಾಡಿದಾಗ ಆರು ನಾಲ್ಕು ಹತ್ತು, ಹತ್ತು ಪ್ಲಸ್ ಐದು ಹದಿನೈದು, ಹದಿನೈದು ಅನುಪಾತ ಆಗುತ್ತೆ. ಓಕೆ, ಹದಿನೈದು ಅಂದರೆ ಎರಡು ನೂರ ಹತ್ತು ರೂಪಾಯಿ ಗಳಿಕೆ ಮಾಡ್ತಾರೆ ರೀ ಅವರು. ನೆಕ್ಸ್ಟ್ ಜೆಡ್ನಿಂದ ಪಡೆದ ಮೊತ್ತ ಎಷ್ಟು ಅಂತ ನಾನು. ಓಕೆ, ಜೆಡ್ ಅಂದ್ರೆ ಐದು ಬರುತ್ತೆ ರೀ ಇಲ್ಲಿ, ಜೆಡ್ ಅಂದ್ರೆ ಐದು ಬರುತ್ತೆ ಸ್ನೇಹಿತರೆ ಇದು. ಓಕೆ, ಅಂದ್ರೆ ಐದನ್ನು ಎಷ್ಟು ಅಂತ ಮಾಡ್ಬೇಕು ರೀ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಐದು ಇಂಟು ಎರಡು ನೂರ ಹತ್ತು ಅಪಾನ್ ಹದಿನೈದು. ಓಕೆ, ನೆಕ್ಸ್ಟ್ ನೋಡ್ರಿ, ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು. ನೆಕ್ಸ್ಟ್ ಮೂರು ಒಂದಲೇ ಮೂರು, ಮೂರು ಏಳೇ ಇಪ್ಪತ್ತ ಒಂದು. ಎಷ್ಟು ಬರ್ತದೆ ಇದು? ಜೆಡ್ಗೆ ಬರುವ ಹಣ ಅಷ್ಟೇ ಅಂದ್ರೆ ಎಪ್ಪತ್ತು ರೂಪಾಯಿ. ಎರಡು ನೂರ ಹತ್ತು ರೂಪಾಯಿ ಟೋಟಲ್ ಅಮೌಂಟ್ ಇರೋದು ಎರಡು ನೂರ ಹತ್ತು ರೂಪಾಯಿ. ಅವನಿಗೆ ಅದರ ಪಾಲು ಬಂದಿದೆ ಎಷ್ಟಂದ್ರೆ ಎಪ್ಪತ್ತು ರೂಪಾಯಿ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಎಪ್ಪತ್ತು ರೂಪಾಯಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಎಪ್ಪತ್ತು ರೂಪಾಯಿ. ಓಕೆ, ಆಪ್ಷನ್ ಬಿ ಸರಿಯಾದ ಆನ್ಸರ್ ಸ್ನೇಹಿತರೆ, ಇದು ಎಪ್ಪತ್ತು ರೂಪಾಯಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, R P F R P F S I ಕಾನ್ಸ್ಟೇಬಲಲ್ಲಿ ಕೇಳಿರೋ questions question ಸ್ನೇಹಿತರೆ ಇದು. ಕಾನ್ಸ್ಟೇಬಲ್ ಇಪ್ಪತ್ತೈದು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದಕ್ಕೆ ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಕ್ವಶನ್ ನೋಡ್ರಿ ಸ್ನೇಹಿತರೆ, ಆರನೇ ಕ್ವಶನ್ ಏನು ಕೇಳಿದಾನಂತಿಲ್ಲಿ, ವಾರ್ಷಿಕ ಶೇಕಡ ಒಂಬತ್ತು ಪಾಯಿಂಟ್ ಐದರ ಸರಳ ಬಡ್ಡಿ ದರದಲ್ಲಿ ಆರು ವರ್ಷಗಳ ಕಾಲ ಹೂಡಿಕೆ ಮಾಡಿದ ಹಣಕ್ಕೆ ನಾಲ್ಕುನೂರ ಐವತ್ತಾರು ರೂಪಾಯಿ ಬಡ್ಡಿ ದೊರೆಯುತ್ತಿತ್ತು. ಹೂಡಿಕೆ ಮಾಡದ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಓಕೆ, ಹೂಡಿಕೆ ಮಾಡದ ಮೊತ್ತ ಅಂದ್ರೆ ಫಸ್ಟ್ ಅಮೌಂಟ್ ಎಷ್ಟು ಹೂಡಿಕೆ ಮಾಡಿದರು, ಫಸ್ಟ್ ಹೂಡಿಕೆ ಮಾಡೋ ಹಣ ಎಷ್ಟು ಅಂತ ಕೇಳ್ತಾನೆ. ಅಂದ್ರೆ ಎಷ್ಟು ಕೊಟ್ಟಾನ್ರಿ ಅವ? ದರ ಎಷ್ಟು ಕೊಟ್ಟಿದ್ದಾನೆ ರೀ? ದರ ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಕಾಲ ಎಷ್ಟು ಕೊಟ್ಟಿದ್ದಾನೆ ರೀ? ಕಾಲ ಆರು ವರ್ಷ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ, ಆರು ವರ್ಷ. ನೆಕ್ಸ್ಟ್ ರೀ ಹಣ ಎಷ್ಟು ಕೊಟ್ಟಾನ್ರಿ? ಬಡ್ಡಿ ಎಷ್ಟು ಕೊಟ್ಟಾನ್ರಿ ಅವ? ಬಡ್ಡಿ ಎಷ್ಟಾಗ್ಯದ ರೀ ಅವ್ರದ್ದು? ನಾಲ್ಕುನೂರ ಐವತ್ತಾರು ರೂಪಾಯಿ ಬಡ್ಡಿ ಆಗಿದೆ ರೀ. ಓಕೆ, ಹೂಡಿಕೆ ಮಾಡಿದ ಮೊತ್ತ ಅಂದ್ರೆ ಅಸಲು, ಅಸಲು ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಅಸಲು ಎಷ್ಟು ಅಂತ ಕೇಳ್ತಾನೆ. ಓಕೆ, ಅಸಲು is equal to ನೂರು ಇಂಟು ಬಡ್ಡಿ ಅಪಾನ್ ದರ ಇಂಟು ಕಾಲ. ಓಕೆ, ಇಲ್ಲಿ ನೋಡ್ರಿ ಈಗ ನೂರಕ್ಕೆ ನೂರು ಸ್ನೇಹಿತರೆ, ಬಡ್ಡಿ ಎಷ್ಟದ ರೀ? ನಾಲ್ಕುನೂರ ಐವತ್ತಾರು ರೂಪಾಯಿ. ನೆಕ್ಸ್ಟ್ ದರ ಎಷ್ಟದ ರೀ? ಒಂಬತ್ತು ಪಾಯಿಂಟ್ ಐದು. ನೆಕ್ಸ್ಟ್ ಕಾಲ ಎಷ್ಟದ ರೀ? ಆರು ವರ್ಷ. ಓಕೆ, ಇಲ್ಲಿ ನೋಡ್ರಿ ಈಗ ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅದಂದ್ರೆ ಈ ಪಾಯಿಂಟ್ ಹೋಗ್ಬೇಕಂದ್ರೆ ಮೇಲ್ಗಡೆ ಒಂದು ಸೊನ್ನೆನ ಕೊಡ್ಬೇಕು ನಾವು. ಓಕೆ, ಈ ಪಾಯಿಂಟ್ ತೆಗಿಬೇಕಾಗಿತ್ತಂದ್ರೆ ಮೇಲ್ಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕ್ರಿ, ಅವಾಗ ಈ ಪಾಯಿಂಟ್ ಹೋಗುತ್ತೆ ಸ್ನೇಹಿತರೆ. ಓಕೆ, ಈ ಪಾಯಿಂಟ್ ಹೋದ್ರೆ ಮೇಲ್ಗಡೆ ಹತ್ತು ಆಗತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ ಈಗ ಆರು ಒಂದಲೇ ಆರು, ಆರು ಏಳೇ ನಲವತ್ತೆರಡು ರೀ. ನೆಕ್ಸ್ಟ್ ಮೂರು ಉಳಿತು ಮೂವತ್ತಾರು ಆಯಿತು, ಆರು ಆರಲೇ ಮೂವತ್ತಾರು. ಓಕೆ, ನೆಕ್ಸ್ಟ್ ನೋಡ್ರಿ ಹತ್ತೊಂಬತ್ತೈದಲೇ ತೊಂಬತ್ತೈದು, ಹತ್ತೊಂಬತ್ತು ನಾಲ್ಕಲೇ ಎಪ್ಪತ್ತ ಆರು. ಓಕೆ, ನೆಕ್ಸ್ಟ್ ರೀ ಐದು ಒಂದಲೇ ಐದು, ಐದು ಎರಡಲೇ ಹತ್ತು ಆಗತ್ತೆ ರೀ. ಓಕೆ, ನೆಕ್ಸ್ಟ್ ರೀ ನಾಲ್ಕು ಇಂಟು ಎರಡು ಇಂಟು ನೂರು ಇಲ್ಲದ ನೋಡ್ರಿ, ಇವು ಮೂರನ್ನ ಗುಣಾಕಾರ ಮಾಡ್ಬೇಕ್ರಿ. ಓಕೆ, ನಾಲ್ಕು ಎರಡಲೇ ಎಂಟು, ಎಂಟು ನೂರಲೇ ಎಂಟುನೂರು ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಎಂಟುನೂರು ರೂಪಾಯಿ ಅಸಲು ಆಗತ್ತೆ ರೀ ಇದು ಎಂಟುನೂರು ರೂಪಾಯಿ ಮೊತ್ತ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ option C correct answer. Okay, ಸರಿಯಾದ ಆನ್ಸರ್ ಎಷ್ಟು? ಎಂಟುನೂರು ರೂಪಾಯಿ ಆಗತ್ತೆ ರೀ. Okay, option C correct answer ಆಗುತ್ತೆ ಸ್ನೇಹಿತರೆ ಇದು. ಇದು ನೋಡ್ರಿ R P F R P F constable ಇಪ್ಪತ್ತೈದು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ಏಳನೇ ಕ್ವಶನ್ ರೀ. ಈಗ ಎಕ್ಸ್ ಮತ್ತು ವಾಯ್ನ ಪ್ರಸ್ತುತ ವಯಸ್ಸಿನ ಅನುಪಾತವು ಮೂರು ಅನುಪಾತ ನಾಲ್ಕು. ಐದು ವರ್ಷಗಳ ಹಿಂದೆ ಅವರ ವಯಸ್ಸಿನ ಅನುಪಾತ ಐದು ಅನುಪಾತ ಏಳು ಆಗಿತ್ತು. ಹಾಗಾದರೆ ವಾಯ್ ಅವರ ಈಗಿನ ವಯಸ್ಸು ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ ಎಕ್ಸ್ ಅನುಪಾತ ವಾಯ್ ಅದ ರೀ ಈಗ. ಓಕೆ, ಅವರ ವಯಸ್ಸಿನ ಅನುಪಾತ ಎಷ್ಟು ಅದ ಸ್ನೇಹಿತರೆ? ಮೂರು ಅನುಪಾತ ನಾಲ್ಕು ಅದ ರೀ. ಓಕೆ, ಐದು ವರ್ಷಗಳ ಹಿಂದೆ ಅವರ ವಯಸ್ಸಿನ ಅನುಪಾತ ಎಷ್ಟೈತ್ರಿ? ಐದು ವರ್ಷಗಳ ಹಿಂದೆ ಎಷ್ಟೈತ್ರಿ ಅವ್ರದ್ದು? ಐದು ಅನುಪಾತ ಏಳು ಐತ್ರಿ. ಇವಾಗ ಏನು ಮಾಡ್ಬೇಕಂತಂದ್ರೆ ಇವೆರಡರ ಡಿಫ್ರೆನ್ಸ್ ಒಂದೇ ಅದ್ರಿ ನೋಡ್ಬೇಕ್ರಿ. ಈಗ ನಾಲ್ಕು ನಾಲ್ಕು ಮತ್ತು ಏಳು ಡಿಫ್ರೆನ್ಸ್ ಮೂರು ಆಗತ್ತೆ ರೀ, ಇವೆರಡರ ಡಿಫ್ರೆನ್ಸ್ ಎರಡು ಆಗತ್ತೆ ರೀ. ಓಕೆ, ಡಿಫ್ರೆನ್ಸ್ ಒಂದೇ ಇಲ್ಲ ರೀ. ಓಕೆ, ಎರಡು ಸೇಮ್ ಇದ್ರೆ ಡೈರೆಕ್ಟ್ ಮಾಡ್ತಿದ್ದೇವೆ ರೀ, ಎರಡು ಸೇಮ್ ಇಲ್ಲ ಅಂದ್ರೆ ಏನು ಮಾಡ್ಬೇಕಂದ್ರೆ ಮೊದಲು ಇವೆರಡರ ಡಿಫ್ರೆನ್ಸ್ ತೊಗೋಬೇಕ್ರಿ. ಈಗ ಎಷ್ಟಾಯ್ತು ರೀ? ಎರಡು ಆಗತ್ತೆ ರೀ. ನೆಕ್ಸ್ಟ್ ಇವೆರಡರ ಡಿಫ್ರೆನ್ಸ್ ಒಂದು ಆಗತ್ತೆ ರೀ ಈಗ. ಓಕೆ, ಈ ಮೂರು ದಿನ ಎರಡರಲ್ಲೇ ಗುಣಾಕಾರ ಮಾಡ್ಬೇಕು ರೀ. ಮೂರು ಎರಡಲೇ ಆರು, ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು. ಓಕೆ, ನೆಕ್ಸ್ಟ್ ರೀ ಈ ಒಂದು ಇದ್ದಿದ್ದನ್ನು ಕೆಳಗಡೆ ಗುಣಾಕಾರ ಮಾಡ್ಬೇಕು ರೀ. ಒಂದು ಐದಲೇ ಐದು, ನೆಕ್ಸ್ಟ್ ಒಂದು ಏಳೇ ಏಳು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಈ ಎಕ್ಸ್ ವೈ ಇದು ಪ್ರಸ್ತುತ ಈಗ. ಓಕೆ, ಇವಾಗ ನೋಡ್ರಿ ಸ್ನೇಹಿತರೆ ಡಿಫ್ರೆನ್ಸ್ ಸೇಮ್ ಅದಿಲ್ಲ. ಎಂಟು ಏಳರ ಎಂಟು ಮತ್ತು ಏಳರ ನಡುವೆ ಡಿಫ್ರೆನ್ಸ್ ಎಷ್ಟದ್ರಿ? ಒಂದು ಅದ ರೀ. ಈಗ ಆರು ಮತ್ತು ಐದರ ನಡುವೆ ಡಿಫ್ರೆನ್ಸ್ ಒಂದು ಅದ ರೀ. ಓಕೆ, ಒಂದು ಅಂದರೆ ಅವ ಎಷ್ಟು ಕೊಟ್ಟಾನ್ರಿ? ಐದು ವರ್ಷಗಳ ಹಿಂದೆ ಅಂತ ಕೊಟ್ಟಾನ್ರಿ, ಐದು ವರ್ಷಗಳ ಹಿಂದೆ. ಓಕೆ, ನೆಕ್ಸ್ಟ್ ಏನು ಕೇಳ್ತಾನೆ ರೀ ಅವ? ವಾಯ್ ಅವರ ಈಗಿನ ವಯಸ್ಸೆಷ್ಟು? ವಾಯ್ ಈಗಿನ ವಯಸ್ಸು ಎಷ್ಟು ಅದ ರೀ ಇಲ್ಲಿ? ಎಂಟು ಅದ ರೀ. ಓಕೆ, ಎಂಟು ಅಂದರೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ರೀ. ಈಗ ಎಂಟು ಎಂಟು ಇಂಟು ಐದು ಅಪಾನ್ ಒಂದು ಎಷ್ಟೈತ್ರಿ ಇದು? ಎಂಟು ಐದಲೇ ನಲವತ್ತು ವರ್ಷ. ವಾಯವರ ವಯಸ್ಸು ಎಷ್ಟು ಅಂದ್ರೆ ನಲವತ್ತು ವರ್ಷ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಆಪ್ಷನ್ ಡಿ ಕರೆ ಆಪ್ಷನ್ ಡಿ ಕೊಟ್ಟಿದ್ದಾರೆ ನೋಡ್ರಿ ಅಲ್ಲಿ, ನಲವತ್ತು ವರ್ಷ. ಓಕೆ, ಸರಿಯಾದ answer option D correct answer ಆಗಿರುತ್ತೆ. ಓಕೆ, ನಲವತ್ತು ವರ್ಷ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ಎಂಟನೇ ಕ್ವಶನ್ ರೀ. ಈಗ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎಸ್ ಮತ್ತು ಎನ ಪ್ರಸ್ತುತ ವಯಸ್ಸು ಕ್ರಮವಾಗಿ ಐದು ಅನುಪಾತ ನಾಲ್ಕರ ಅನುಪಾತದಲ್ಲಿದೆ. ಆದ್ದರಿಂದ ಮೂರು ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತವು ಕ್ರಮವಾಗಿ ಹನ್ನೊಂದು ಅನುಪಾತ ನಾಲ್ಕು ಆಗಿರುತ್ತದೆ. ಹಾಗಾದರೆ ಎಸ್ನ ಪ್ರಸ್ತುತ ವಯಸ್ಸು ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಎಸ್ ಅನುಪಾತ ಎ. ಓಕೆ, ಪ್ರಸ್ತುತ ವಯಸ್ಸು ಕ್ರಮವಾಗಿ ಎಷ್ಟದ್ರಿ? ಐದು ಅನುಪಾತ ನಾಲ್ಕು ಸ್ನೇಹಿತರೆ. ಎಸ್ ಓಕೆ ಎಸ್ ಅನುಪಾತ ಎ ಐದು ಅನುಪಾತ ನಾಲ್ಕು ವರ್ಷ ಆದ್ರೆ ಇದು ಐದು ಅನುಪಾತ ನಾಲ್ಕು ಅನುಪಾತದಲ್ಲಿದೆ. ಆದ್ದರಿಂದ ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರ ಅವರ ವಯಸ್ಸಿನ ಅನುಪಾತ ಎಷ್ಟದ್ರಿ? ಹನ್ನೊಂದು ಅನುಪಾತ ಒಂಬತ್ತು ಅದ್ರಿ. ಓಕೆ, ಎರಡರ ಡಿಫ್ರೆನ್ಸ್ ಏನಂತ ನೋಡ್ರಿ, ಇಲ್ಲಿ ಐದು ಅದ್ರಿ, ಇವ್ರ ನಡು ಡಿಫ್ರೆನ್ಸ್ ಆರು ಅದ್ರಿ. ಓಕೆ, ಆರು ಅಂದ್ರೆ ಇವ್ ಬಿಡ್ಬೇಕ್ರಿ ಈಗ, ಬಿಟ್ಟು ಇವರು ಡಿಫ್ರೆನ್ಸ್ ನೋಡ್ಬೇಕ್ರಿ. ಈಗ ಹನ್ನೊಂದು ಒಂಬತ್ತರ ಡಿಫ್ರೆನ್ಸ್ ಎರಡು ಅದ್ರಿ, ಐದು ನಾಲ್ಕರ ಡಿಫ್ರೆನ್ಸ್ ಒಂದು ಅದ್ರಿ. ಓಕೆ, ಈ ಎರಡು ಇದ್ದಿದ್ದನ್ನು ಮೇಲ್ಗಡೆ ಗುಣಾಕಾರ ಮಾಡ್ಬೇಕ್ರಿ. ಎರಡು ಐದಲೇ ಹತ್ತು, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಒಂದು ಇದ್ದಿದ್ದನ್ನು ಕೆಳಗಡೆ ಗುಣಾಕಾರ ಮಾಡ್ಬೇಕ್ರಿ. ಈಗ ಹನ್ನೊಂದು ಒಂದಲೇ ಹನ್ನೊಂದು, ಒಂಬತ್ತು ಒಂದಲೇ ಒಂಬತ್ತು. ಇದು ಎಸ್ ಅನುಪಾತ ಎ ಈಗಿನ ವಯಸ್ಸಿನ ಅನುಪಾತ ಸ್ನೇಹಿತರೆ ಇದು. ಓಕೆ ಓಕೆ ಇದರ ಡಿಫ್ರೆನ್ಸ್ ಏನಂತ ನೋಡ್ರಿ, ಎಂಟು ಅನುಪಾತ ಒಂಬತ್ತರದ ಒಂದು ಅದ್ರಿ, ಹತ್ತು ಮತ್ತು ಹನ್ನೊಂದರ ಡಿಫ್ರೆನ್ಸ್ ಒಂದು ಒಂದಾಗುತ್ತೆ ರೀ. ಓಕೆ, ಇವರ ನಡುವಿನ ವ್ಯತ್ಯಾಸ ಒಂದಾಗುತ್ತೆ, ಡಿಫ್ರೆನ್ಸ್ ಒಂದಾಗುತ್ತೆ ಅಂದರೆ ಮೂರು ವರ್ಷಗಳ ನಂತರ ಕೊಟ್ಟಿದ್ದಾನೆ. ಓಕೆ, ಮೂರು ವರ್ಷಗಳ ನಂತರ ಅಂದ್ರೆ ಮೂರು ವರ್ಷ ರೀ. ನೆಕ್ಸ್ಟ್ ಎಸ್ನ ಪ್ರಸ್ತುತ ವಯಸ್ಸು ಎಷ್ಟು ಅಂತ ಕೇಳ್ತಾನೆ. ಎಸ್ ಅಂದ್ರೆ ಪ್ರಸ್ತುತ ವಯಸ್ಸು ಎಷ್ಟು ಅದ್ರಿ? ಹತ್ತು ಸ್ನೇಹಿತರೆ. ಇಲ್ಲಿ ಎಷ್ಟು ಹತ್ತು ಅದ ರೀ, ಅಂದ್ರೆ ಹತ್ತನ್ನು ಎಷ್ಟು ಅಂತ ಮಾಡ್ಬೇಕು ರೀ ಈಗ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ರೀ. ಹತ್ತು ಇಂಟು ಮೂರು ಕೆಳಗಡೆ ಒಂದಾಗತ್ತೆ ರೀ ಸ್ನೇಹಿತರೆ, ಹತ್ತು ಮೂರಲೆ ಮೂವತ್ತು ವರ್ಷ. ಓಕೆ, ಮೂವತ್ತು ವರ್ಷ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸರಿಯಾದ answer option two correct answer. Okay, option B correct answer ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಮೂವತ್ತು ವರ್ಷ. ಇಲ್ಲಿ ನೋಡ್ರಿ, R P F ಕಾನ್ಸ್ಟೇಬಲಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದಕ್ಕೆ. ಹದಿನೇಳು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಅದಕ್ಕೆ. ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮೂರು ವ್ಯಕ್ತಿಗಳ ವಯಸ್ಸಿನ ಅನುಪಾತವು ನಾಲ್ಕು ಅನುಪಾತ ಏಳು ಅನುಪಾತ ಒಂಬತ್ತು. ಎಂಟು ವರ್ಷಗಳ ಮೊದಲು ಅವರ ಒಟ್ಟು ವಯಸ್ಸು ಅರವ ಐವತ್ತಾರು ಆಗಿತ್ತು. ಹಿರಿಯನ ವಯಸ್ಸು ಪ್ರಸ್ತುತ ವಯಸ್ಸು ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಮೂರು ವ್ಯಕ್ತಿಗಳ ವಯಸ್ಸಿನ ಅನುಪಾತ ಎಷ್ಟಂದ್ರೆ ನಾಲ್ಕು ಅನುಪಾತ ಏಳು ಅನುಪಾತ ಒಂಬತ್ತು ಅದ ರೀ. ಓಕೆ, ಎಂಟು ವರ್ಷಗಳ ಮೊದಲು ಅವರ ಒಟ್ಟು ವಯಸ್ಸು ಎಷ್ಟೈತ್ರಿ? ಐವತ್ತಾರು. ಎಂಟು ವರ್ಷಗಳ ಮೊದಲು, ಇಲ್ಲಿ ನೋಡ್ರಿ, ಎಂಟು ವರ್ಷಗಳ ಮೊದಲು ಎಂಟು ವರ್ಷಗಳ ಮೊದಲು ಎಂಟು ವರ್ಷಗಳ ಮೊದಲು ಎಷ್ಟೈತ್ರಿ? ಐವತ್ತ ನಾಲ್ಕು ಐತ್ರಿ. ಎಂಟು ವರ್ಷಗಳ ನಂತರ ಮ ಐವತ್ನಾಲ್ಕು ಇತ್ತಂದರೆ ಈಗ ಎಷ್ಟು ಇರ್ತಾರೆ ಹಾಗಿದ್ರೆ? ಇವನಿಗೆ ಎಂಟು ವರ್ಷ ರೀ ಪ್ಲಸ್ ಎಂಟು, ಇವನಿಗೆ ಎಂಟು ವರ್ಷ ಆಗಿರ್ತಾರೆ, ಇವನಿಗೆ ಎಂಟು ವರ್ಷ ಆಗಿರ್ತದೆ. ಓಕೆ, ಎಂಟು ಮೂರಲೆ ಇಪ್ಪತ್ನಾಲ್ಕು ವರ್ಷ ಆಗಿರ್ತಾರೆ. ಓಕೆ, ಪ್ಲಸ್ ಇಪ್ಪತ್ನಾಲ್ಕು ವರ್ಷ ಎಷ್ಟಾಯ್ತು ರೀ? ನಾಲ್ಕು ನಾಲ್ಕು ಎಷ್ಟು ಇದು? ಐವತ್ತಾರು ರೀ, ಐವತ್ತಾರು ವರ್ಷ. ನೆಕ್ಸ್ಟ್ ನೋಡ್ರಿ, ಆರು ನಾಲ್ಕು ಹತ್ತು, ಐದು ಮೂರು ಎಂಟು, ಎಂಬತ್ತು ವರ್ಷ ಆಯ್ತು ರೀ ಇವ್ರಿಗೆ. ಓಕೆ, ಇಲ್ಲಿ ನೋಡ್ರಿ, ಏಳು ನಾಲ್ಕು ಇವು ಇವು ಮೂರನ್ನು ಕೂಡಿಸ್ಬೇಕ್ರಿ. ಈಗ ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಒಂಬತ್ತು ಇಪ್ಪತ್ತು ವರ್ಷ. ಓಕೆ, ಇಪ್ಪತ್ತಂದರೆ ಯಾವ ಎಷ್ಟು ಎಷ್ಟು ಬಂದರೆ ಈಗ ಎಂಬತ್ತು ವರ್ಷಗಳು. ಓಕೆ, ಹಿರಿಯನ ಪ್ರಸ್ತುತ ವಯಸ್ಸು ಎಷ್ಟು ಕೇಳ್ತಾನ? ಹಿರಿಯನ ಹಿರಿಯನ ಅಂದ ಯಾವ್ದ್ರಿ? ಇಲ್ಲ ನೋಡ್ರಿ, ಹಿರಿಯಂದು ಒಂಬತ್ತು ಅಂದರೆ ಒಂಬತ್ತಕ್ಕೆ ಎಷ್ಟು ಅಂತ ಮಾಡ್ಬೇಕು ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ರೀ. ಈಗ ಒಂಬತ್ತು ಇಂಟು ಎಂಬತ್ತು ಅಪಾನ್ ಇಪ್ಪತ್ತು. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ರೀ. ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ನಾಲ್ಕೊಂಬತ್ತಲೇ ಮೂವತ್ತಾರು ವರ್ಷ. ಓಕೆ, ಹಿರಿಯನ ವಯಸ್ಸು ಎಷ್ಟು ಅಂದರೆ, ದೊಡ್ಡವನ ವಯಸ್ಸು ಎಷ್ಟು ಅಂದರೆ ಮೂವತ್ತಾರು ವರ್ಷ. ಸರಿಯಾದ ಆನ್ಸರ್ ಯಾವ್ದು ಇಲ್ಲಿ? ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಅವ ಏನಾದರೂ ಕಿರಿಯವನ ವಯಸ್ಸು ಕೇಳಿದ್ರೆ ನಾಲ್ಕರಲ್ಲೇ ಗುಣಾಕಾರ ಮಾಡ್ತಿದ್ದೇವ್ರಿ. ನಾಲ್ಕರಲ್ಲೇ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ? ನಾಲ್ಕು ನಾಲ್ಕಲೆ ಹದಿನಾರು ವರ್ಷ ಆಗ್ತೈತೆ ರೀ. ಓಕೆ, ಕಿರಿಯವನ ವಯಸ್ಸು ಕೇಳಿದಾಗ ಹದಿನಾರು ವರ್ಷ ಆಗ್ತೈತೆ ರೀ. ಓಕೆ, ಈಗ ನಮಗೆ ದೊಡ್ಡವನ ವಯಸ್ಸು ಅಂದರೆ ಹಿರಿಯವನ ವಯಸ್ಸು ಕೇಳಿದನ್ರಿ. ಓಕೆ, ಹಿರಿಯನ ವಯಸ್ಸು ಎಷ್ಟಂದ್ರೆ ಮೂವತ್ತಾರು ವರ್ಷಗಳು. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಆಪ್ಷನ್ ಸಿ ಮೂವತ್ತಾರು ವಯಸ್ಸು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, R P F S I ಹನ್ನೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹತ್ತನೇ ಕ್ವಶನ್ ರೀ. ಈಗ ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಐದು ಅನುಕ್ರಮ ಸಮಸಂಖ್ಯೆಗಳ ಸರಾಸರಿ ನಲವತ್ತು, ಈ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಯ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಐದು ಅನುಕ್ರಮ ಸಮಸಂಖ್ಯೆಗಳ ಸರಾಸರಿ ಇಲ್ಲಿ ನೋಡ್ರಿ, ಐದು ಅಂಕಿಗಳ ಒಂದು ಎರಡು ಮೂರು ನಾಲ್ಕು, ಐದು ಸಂಖ್ಯೆ ಅದಾವೆ ರೀ. ಓಕೆ, ಸಮ ಸಂಖ್ಯೆಗಳ ಸರಾಸರಿ, ಸರಾಸರಿ ಯಾವಾಗಲೂ ನಡುವಿನ ಸಂಖ್ಯೆನೇ ಆಗಿರ್ತದೆ. ಓಕೆ, ನಡುವಿನ ಸಂಖ್ಯೆಗಳ ಸರಾಸರಿ ಆಗಿರ್ತದೆ ಸ್ನೇಹಿತರೆ. ಹೌದ್ರಿ? ಇಲ್ಲಿ ನೋಡಿರಿ, ಸಮ ಸಂಖ್ಯೆ ಅಂದ್ರೆ ಅವಕ್ಕೆ ಏನ್ರಿ ಸಮ ಸಂಖ್ಯೆಗಳ ಅಂದ್ರಿ. ಓಕೆ, ಸಮ ಸಂಖ್ಯೆ ಅಂದ್ರೆ ಎಷ್ಟು ರೀ? ಐದು ಅನುಕ್ರಮ ಸಂಖ್ಯೆಗಳ ಸರಾಸರಿಯನ್ನು ಸ ಸಮ ಸಂಖ್ಯೆ ಅಂದ್ರೆ ಇದು ಮೂವತ್ತೆಂಟು ಆಗತ್ತೆ ರೀ. ಹಿಂದಿನ ಸಂಖ್ಯೆ ಹಿಂದಿಂದ ಎಷ್ಟಾಗತ್ತೆ ರೀ? ಮೂವತ್ತಾರು ಆಗತ್ತೆ ರೀ. ಇದ್ರ ಮುಂದಿಂದು ನಲವತ್ತೆರಡು ಆಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದ್ರ ಮುಂದಿಂದು ನಲವತ್ನಾಲ್ಕು ಆಗತ್ತೆ ರೀ. ಓಕೆ, ಅವೇನು ಕೇಳಿದಂದ್ರೆ ಚಿಕ್ಕ ಸಂಖ್ಯೆಯ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ. ಓಕೆ, ಚಿಕ್ಕ ಸಂಖ್ಯೆ ಯಾವುದಾಗತ್ತೆ ರೀ? ಮೂವತ್ತ ಆರು ವರ್ಷ. ಓಕೆ, ಮೂವತ್ತಾರು ಸರಾಸರಿ ಎಷ್ಟಂದ್ರೆ ಮೂವತ್ತಾರು, ಮೂವತ್ತಾರು ಸಂಖ್ಯೆ ಆಗಿರ್ತಾರೆ. ಓಕೆ, ಮೂವತ್ತಾರು. ಓಕೆ, ಅವ ಏನಾದ್ರು ದೊಡ್ಡ ಸಂಖ್ಯೆ ಮೌಲ್ಯ ಕೇಳಿದಿನ ಅಂತಂದರೆ ನಲ್ವತ್ನಾಲ್ಕು ಆಗಿರ್ತೈತೆ ರೀ. ಓಕೆ, ದೊಡ್ಡ ಸಂಖ್ಯೆ ಕೇಳಿದ್ರೆ ನಲ್ವತ್ನಾಲ್ಕು ಆಗ್ತೈತೆ ರೀ. ಅವ ಕೇಳಿದ್ದು ಚಿಕ್ಕ ಸಂಖ್ಯೆ ಮೌಲ್ಯ ಕೇಳಿದಾನೆ. ಓಕೆ, ಚಿಕ್ಕ ಸಂಖ್ಯೆ ಮೌಲ್ಯ ಎಷ್ಟಂದ್ರೆ ಮೂವತ್ತ ಆರು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಮೂವತ್ತಾರು. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಆಪ್ಷನ್ ಬಿ ಮೂವತ್ತಾರು. ಓಕೆ, ಇದು ನೋಡ್ರಿ R R R B R P F S I ಹನ್ನೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಅದಕ್ಕೆ ಹನ್ನೆರಡು ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ಇಷ್ಟು ಕ್ವಶನ್ನ ತೊಗೊಂಡೇನ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗಿರಿ, ಬಾಜುರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಮಾಡಿದ್ದನ್ನು, ಇಷ್ಟೊತ್ತು ಕ್ಲಾಸ್ ಮಾಡಿದ್ದನ್ನು ಇದರ ಪಿ ಡಿ ಎಫ್ ಫೈಲ್ನ Success Tube Telegram channel ಇದ್ದಾರೆ. ಓಕೆ, ಟೆಲಿಗ್ರಾಮ್ ಚಾನಲ್ ಇದ್ದಾರೆ. ಇದರ ಪಿ ಡಿ ಎಫ್ ಫೈಲ್ನ ಈ ಚಾನಲ್ನಲ್ಲಿ ಟೆಲಿಗ್ರಾಮ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀವಿ ಸ್ನೇಹಿತರೆ. ಇದನ್ನು ನೀವು ಅಪ್ಲೋಡ್ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.